ರಾಯಬಾಗದಲ್ಲಿ ಪಂಚಮಸಾಲಿಗಳಿಂದ ರಸ್ತೆ ತಡೆದು ಹೋರಾಟ, ಪೊಲೀಸ್ ಅಧಿಕಾರಿಗಳ ವಜಾಕ್ಕೆ ಆಗ್ರಹ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ಕಾರ ಪಂಚಮಸಾಲಿ ಸಮುದಾಯದ ಮೇಲೆ ಮಾಡಿದ ಮಾರಣಾಂತಿಕ ಹಲ್ಲೆ ಖಂಡಿಸಿ ರಾಯಬಾಗ ಪಟ್ಟಣದ ಅಬಾಜಿ ವೃತ್ತದಲ್ಲಿ ಪಂಚಮಸಾಲಿ ಸಮುದಾಯದವರು ರಸ್ತೆ ತಡೆ ನಡೆಸಿ ಲಾಠಿ ಚಾರ್ಜ್ಗೆ ಆದೇಶ ನೀಡಿರುವ ಪೊಲೀಸ್ ಅಧಿಕಾರಿಗಳನ್ನು ವಜಾಗೊಳಿಸಬೇಕೆಂದು ಆಗ್ರಹಿಸಿದರು. ಈ ವೇಳೆ ಬೆಳಗಾವಿಯಲ್ಲಿ ರಸ್ತೆ ತಡೆ ಚಳವಳಿ ಹಾಗೂ ಶಾಂತಿಯುತ ಬೃಹತ್ ಪ್ರತಿಭಟನೆ ಸಂದರ್ಭದಲ್ಲಿ ಲಾಠಿ ಚಾರ್ಜ್ ಮಾಡಿದ ಪೊಲೀಸ್ ಅಧಿಕಾರಿ ಆರ್ ಹಿತೇಂದ್ರ ಅವರನ್ನು ವಜಾಗೊಳಿಸಬೇಕೆಂದು ಒತ್ತಾಯಿಸಿ ತಹಸೀಲ್ದಾರ್ ಮುಖಾಂತರ ರಾಜ್ಯಪಾಲರಿಗೆ ಮನವಿ ಸಲ್ಲಿಸಲಾಯಿತು. ಸಮುದಾಯದ ಅಧ್ಯಕ್ಷ ಹಾಗೂ ಹಿರಿಯ ನ್ಯಾಯವಾದಿ ಬಸವರಾಜ್ ಈಟಿ ಮಾತನಾಡಿ, ಪಂಚಮಸಾಲಿ ಜಗದ್ಗುರು ಮಹಾಪೀಠದ ಪ್ರಥಮ ಜಗದ್ಗುರುಗಳಾದ ಶ್ರೀ ಬಸವಜಯ ಮೃತ್ಯುಂಜಯ ಮಹಾಸ್ವಾಮಿಗಳ ನೇತೃತ್ವದಲ್ಲಿ ಲಿಂಗಾಯತ್ ಪಂಚಮಸಾಲಿ ಸಮುದಾಯದ ಎರಡು ಎ ಮೀಸಲಾತಿ ಹೋರಾಟವನ್ನು ಶಾಂತಿಯುತವಾಗಿ ಬೆಳಗಾವಿಯ ಸುವರ್ಣ ವಿಧಾನಸೌಧದ ಮುಂಭಾಗದಲ್ಲಿ ಮಂಗಳವಾರ ಹಮ್ಮಿಕೊಳ್ಳಲಾಗಿತ್ತು. ಈ ಸಂದರ್ಭದಲ್ಲಿ ಪೊಲೀಸರು ಪ್ರತಿಭಟನೆ ನಿಯಂತ್ರಿಸಲು ದುರುದ್ದೇಶದಿಂದ ಲಾಠಿ ಚಾರ್ಜ್ ನೆಪದಲ್ಲಿ ಮಾರಣಾಂತಿಕ ಹಲ್ಲೆ ನಡೆಸಿದ್ದಾರೆಂದು ಆರೋಪಿಸಿದರು.
ತಾರೀಕು ಈ ಬೆಳಗಾವಿ ಚಳಿಗಾಲ ಅಧಿವೇಶನದಲ್ಲಿ ಪೂಜ್ಯ ಜಯ ಮೃತ್ಯುಂಜಯ ಸ್ವಾಮಿಗಳು ಒಂದು ಹತ್ತನೇ ತಾರೀಕು ಒಂದು ತಾರೀಕು ತಗೊಂಡಿದ್ರು. ಏನಪ್ಪಾ ಅಂತಂದ್ರ ನಮ್ಮ ಪಂಚಮಸಾಲಿ ಸಮಾಜದ ವಿದ್ಯಾಭ್ಯಾಸ ಹಾಗೂ ನೌಕರಿಗೆ ಮಾತ್ರ ಟು ಮೀಸಲಾತಿ ಕೊಡತ್ತೇಳಿ ಒಂದು ಬೇಡಿಕೆ ಇಟ್ಟು ಸುಮಾರು ವರ್ಷಗಳಿಂದ ಪ್ರತಿಭಟನೆ ಮಾಡ್ಕೊತ ಬಂದಿದ್ರು. ಹೋದ ವರ್ಷದ ಈಗ ಬಿಜೆಪಿ ಸರ್ಕಾರ ಇದ್ದಾಗ ಅವರು ಟೂ ಡಿ ಅಂತೇಳಿ ಒಂದು ಮೀಸಲಾತಿಯನ್ನು ಕೊಡ್ತೇವೆ ಅಂತ ಹೇಳಿದ್ರು. ಆದ್ರೆ ಕಾಂಗ್ರೆಸ್ ಸರ್ಕಾರದವ್ರು ಬಂದ ಬಳಿಕ ನಮಗೆ ಮೊನ್ನೆ ಹತ್ತನೇ ತಾರೀಕು ಒಂದು ಸಮಯವನ್ನು ಕೊಟ್ಟಿದ್ರು. ಆ ಸಮಯ ಕೊಟ್ಟಾಗ ಟ್ರ್ಯಾಕ್ಟರ್ ಸುಮಾರು ನಮ್ಮ ಕರ್ನಾಟಕದಲ್ಲಿರುವಂತ ಎಲ್ಲಾ ಪಂಚಮಸಾಲಿ ಟ್ರ್ಯಾಕ್ಟರ್ ತೊಗೊಂಡ್ಬರ್ತೇವೆ ಅಂತ ಹೇಳಿದಾಗ ಆ ಟ್ರ್ಯಾಕ್ಟರ್ ಅನ್ನು ಬೇಡ, ಅಲ್ಲಿ ದಟ್ಟಣೆ ಆಗ್ತೈತೆ ಅಂತ ಹೇಳಿ ಸರ್ಕಾರದವರು ಟ್ರ್ಯಾಕ್ಟರ್ ಕ್ಯಾನ್ಸಲ್ ಮಾಡಿ ಪ್ರತಿಭಟನೆ ಮಾಡಂತ ಹೇಳಿದ್ರು. ಆ ಪ್ರತಿಭಟನೆ ಹೋದಾಗ ಅಲ್ಲಿರುವಂತ ಈಗಿನ ಕಾಂಗ್ರೆಸ್ ಸರ್ಕಾರದವರು ಸಮಾಜದ ಮೇಲೆ ಒಂದು ಹಲ್ಲೆ ಮಾಡಿ ಲಾಠಿ ಚಾರ್ಜ್ ಮಾಡಿದ್ದಾರೆ. ಆದ್ರೆ ಕಾಂಗ್ರೆಸ್ ಸರ್ಕಾರದವ್ರು ತಿಳ್ಕೋಬೇಕು, ಮೊನ್ನೆ ನೂರ ಮೂವತ್ನಾಲ್ಕು ಸೀಟ್ ಬರ್ಬೇಕಾದ್ರ ಅದ್ರೊಳಗ ಬಿ ಪಂಚಮಸಾಲಿ ಲಿಂಗಾಯತರ ಸಮಾಜದ ಬಹಳ ಪ್ರಮುಖ ಪಾತ್ರ ಐತೆ ಅಂತ ಅವ್ರು ತಿಳ್ಕೊಳ್ಳಿಲ್ಲ. ಆದ್ರ ಮೊನ್ನೆ ಕೂಡಲ ಸಂಗಮದ ಅಜ್ಜಗಳು ಕೂಡ ಹೇಳಿದ್ದಾರೆ ಏನಂತೇಳಿ, ಈಗ ಈ ಕರ್ನಾಟಕದಲ್ಲಿ ಇನ್ನೂ ತನಕ ಲಿಂಗಾಯತರ ಮೇಲೆ ಹಲ್ಲೆ ಮಾಡಿದಂತ ಯಾವ್ದಾದ್ರು ಸರ್ಕಾರ ಇದ್ರ ಅದು ಬಿಜೆಪಿ ಸರ್ಕಾರ ಅಂತೇಳಿ, ಕಾಂಗ್ರೆಸ್ ಸರ್ಕಾರ ಅಂತೇಳಿ ಮೊನ್ನೆ ಜಯ ಮೃತ್ಯುಂಜಯ ಸ್ವಾಮಿಗಳವರು ಹೇಳಿದ್ದಾರೆ. ಅದೇ ತರನಾಗಿ ಕಾಂಗ್ರೆಸ್ ಸರ್ಕಾರಕ್ಕೆ ತಕ್ಕ ಎಚ್ಚರಿಕೆಯನ್ನು ಕೂಡ ಇವತ್ತ ಇಡೀ ಕರ್ನಾಟಕದಾದ್ಯಂತ ಎಲ್ಲಾ ಹೆದ್ದಾರಿಯನ್ನು ಬಂದ್ ಮಾಡಿ ಇವತ್ತು ಮನವಿಯನ್ನು ಕೊಡ್ತಾ ಇದ್ದಾರೆ. ಇದ್ರ ಮೇಲೆ ಕಾಂಗ್ರೆಸ್ ಸರ್ಕಾರ ಎಚ್ಚೆತ್ಕೊಳ್ಬೇಕು, ಇಲ್ಲಂದ್ರ ಈ ಹೆದ್ದಾರಿ ಬಂದಲ್ಲ, ಇನ್ನು ಮುಂದಿನ ದಿನಗಳಲ್ಲಿ ಅವ್ರಿಗೆ ತಕ್ಕ ಪಾಠ ಕಲಿಸಿ ಅಂತ ಹೇಳಿದ್ದಾರೆ. ಆ ಗುರುಗಳು ಏನು ಆದೇಶ ಕೊಡ್ತಾರಲ್ಲ ಆದೇಶ ಪಾಲಿಸ್ತೇವೆ ಅಂತೇಳಿ ಇವತ್ತ ಸೇರಿರುವಂತ ರಾಯಬಾಗದ ಎಲ್ಲಾ ಪಂಚಮಸಾಲಿ ಸಮಾಜಗಳ ಮುಖಾಂತರ ಇವತ್ತು ಮಾನ್ಯ ತಹಸೀಲ್ದಾರ್ ಸಾಹೇಬರಿಗೆ ಒಂದು ಮನವಿಯನ್ನು ಕೊಡ್ತಾ ಇದ್ದೇವೆ.
ಜೈ
ಕನ್ನಡ ರಕ್ಷಣಾ ವೇದಿಕೆ ತಾಲೂಕಾಧ್ಯಕ್ಷ ಹಾಗೂ ಪಟ್ಟಣ ಪಂಚಾಯಿತಿ ಅಧ್ಯಕ್ಷ ಅಶೋಕ್ ಅಂಗಡಿ ಮಾತನಾಡಿ, ಘಟನೆಯಲ್ಲಿ ಸಾವಿರಾರು ಜನರಿಗೆ ಗಂಭೀರ ಗಾಯಗಳಾಗಿದ್ದು, ನೂರಕ್ಕೂ ಹೆಚ್ಚು ಹೋರಾಟಗಾರರ ಜೀವನ ಚಿಂತಾಜನಕವಾಗಿದೆ. ಅವರು ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಲಕ್ಷಾಂತರ ಪಂಚಮಸಾಲಿಗಳ ಮೇಲೆ ಗುಂಡಾಗಿರಿ ಹಾಗೂ ಲಾಠಿ ಚಾರ್ಜ್ ಮಾಡಿಸಿ ನಮ್ಮ ರಕ್ತ ಹರಿಸಿದ್ದಾರೆ. ಇಂತಹ ಕ್ರೂರ ಕೃತ್ಯಕ್ಕೆ ಕಡಿವಾಣ ಹಾಕಬೇಕು ಎಂದು ಆಗ್ರಹಿಸಿದರು. ಸ್ವತಃ ಲಾಠಿ ಹಿಡಿದುಕೊಂಡು ಸ್ವಹಿತಾಸಕ್ತಿ ತೋರಿ ಪಂಚಮಸಾಲಿಗಳ ಮೇಲೆ ಮಾರಣಾಂತಿಕ ಹಲ್ಲೆ ಮಾಡಿದ ಪೊಲೀಸ್ ಮಹಾನಿರ್ದೇಶಕ ಎಡಿಜಿಪಿ ಆರ್ ಹಿತೇಂದ್ರ ಅವರನ್ನು ಕೂಡಲೇ ಸೇವೆಯಿಂದ ವಜಾಗೊಳಿಸಬೇಕು. ಈ ಗೂಂಡಾವರ್ತನೆಯಿಂದ ಸರ್ಕಾರ ಮತ್ತು ಸಿದ್ದರಾಮಯ್ಯನವರು ಮುಂದುವರಿಯಲು ಅನರ್ಹರು. ಈ ಇಬ್ಬರನ್ನು ಕೂಡಲೇ ವಜಾಗೊಳಿಸಬೇಕೆಂದು ಇಡೀ ಸಮಾಜದ ಪರವಾಗಿ ಮನವಿ ಮಾಡಿಕೊಳ್ಳಲಾಯಿತು. ಕೂಡಲೇ ಮುಖ್ಯಮಂತ್ರಿಗಳು ಸಮಾಜದ ಹಾಗೂ ನಮ್ಮ ಜಗದ್ಗುರುಗಳ ಕ್ಷಮೆ ಕೇಳಬೇಕು. ಈ ಕುತಂತ್ರ ರಾಜಕಾರಣಕ್ಕೆ ಕಡಿವಾಣ ಹಾಕಬೇಕು. ಅಲ್ಲದೆ ಪಂಚಮಸಾಲಿಗಳ ಹಾಗೂ ರೈತರ ಮೇಲೆ ಹಾಕಿರುವ ಕೇಸ್ಗಳನ್ನು ಹಿಂಪಡೆಯಬೇಕೆಂದು ಆಗ್ರಹಿಸಿದರು.
ಪಂಚಮಸಾಲಿ ಜಗದ್ಗುರುಗಳ ಮೇಲೆ ಶಾಂತಿಯುತವಾಗಿ ನಾವು ನಮ್ಮ ಬೇಡಿಕೆಯನ್ನು ಈಡೇರಿಸ ಟು ಎ ಬೇಡಿಕೆಯನ್ನು ಈಡೇರಿಸೋಸ್ಕರ ಶಾಂತಿಯುತವಾಗಿ ನಾವು ಮನವಿಯನ್ನ ಕೊಡಲು ಹೊರಟಾಗ ಭ್ರಷ್ಟ ರಾಜ್ಯ ಸರ್ಕಾರ ನಮ್ಮ ಸ್ವಾಮೀಜಿಯವರ ಮೇಲೆ ಮತ್ತು ನಮ್ಮ ಪಂಚಮಸಾಲಿ ಎಲ್ಲ ಮುಖಂಡರ ಮೇಲೆ ದೌರ್ಜನ್ಯವನ್ನ ಎಸಗಿದ್ದು ಮಹಾ ಖಂಡನೀಯ. ಅದಕ್ಕಾಗಿ ನಮ್ಮ ನಮ್ಮ ಪಂಚಮಸಾಲಿ ರಾಯಬಾಗ್ ತಾಲೂಕಾ ಘಟಕದಿಂದ ಇವತ್ತಿನ ದಿವಸ ನಾವು ಆ ಭ್ರಷ್ಟ ಸರ್ಕಾರಕ್ಕೆ ಬಿಸಿ ಮುಟ್ಟುವ ಸಲುವಾಗಿ ನಾವು ಇವತ್ತಿನ ದಿವಸ ಈ ಮಾನ್ಯ ತಹಸೀಲ್ದಾರ್ ಸಾಹೇಬರು ಮತ್ತು ಮಾನ್ಯ ಸಿ ಪಿ ಐ ಸಾಹೇಬರ ಮುಖಾಂತರ ನಾವು ರಾಜ್ಯಪಾಲರಿಗೆ ನಾವು ನಮ್ಮ ಸಂಘದ ಬೇಡಿಕೆಯನ್ನು ಮತ್ತು ಆ ಮೊನ್ನೆಯ ದಿವಸ ನಡೆದ ಘಟನೆಯನ್ನು ಖಂಡಿಸಿ ಅವರ ಮೇಲೆ ಸೂಕ್ತ ಕ್ರಮ ಜರುಗಿಸಬೇಕು ಅಂತಂದ ನಾವು ಮನವಿಯನ್ನ ಕೊಡುತ್ತಿದ್ದೆವು.
ಈ ಸಂದರ್ಭದಲ್ಲಿ ತಾಲೂಕಿನ ಅಧ್ಯಕ್ಷ ಬಸವರಾಜ್ ಈಟಿ, ವಕೀಲ ಮಹೇಶ್ ತಾವ್ಸಿ, ಆನಂದ್ ದಬ್ಬನವರ್, ಬಿಎಸ್ ಪಾಟೀಲ್, ಸಂಗಣ್ಣ ದತ್ವಾಡ್, ದೀಪಕ್ ಪಾಟೀಲ್ ಸೇರಿದಂತೆ ಪಂಚಮಸಾಲಿ ಘಟಕದ ಯುವ ಸದಸ್ಯರು, ಗಣ್ಯರು, ಸಮಾಜದ ಪ್ರಮುಖರು ಉಪಸ್ಥಿತರಿದ್ದರು. Punch ನ್ಯೂಸ್ಗಾಗಿ ರಾಯಬಾಗದಿಂದ ಸಂಜೀವ್ ಬ್ಯಾಕುಡೆ.